ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಬೇರೆ ಯಾವುದೋ ಎಕ್ಸ್ಪೆರಿಮೆಂಟ್ಗೋಸ್ಕರ, ಎಕ್ಸ್ಪೆರಿಮೆಂಟ್ ಅಲ್ಲ, ಯಾರೋ ಒಬ್ರಿಗೆ ಕೊಡಬೇಕಾಗಿತ್ತು, ಆ ಕಾರಣಕ್ಕೋಸ್ಕರ ಈ ಒಂದು ಕಬೋರ್ಡ್ಗಳನ್ನು ಮಾಡ್ತಾಯಿದ್ವಿ. ಇದಕ್ಕೆ ಬಂದು ಕೇವಲ 40 ರೂಪಾಯಿ ಖರ್ಚಾಗಿದೆ ಅಷ್ಟೇ. ಇದನ್ನು ನೀವು ಮನೇಲಿ ಕೂಡ ಯೂಸ್ ಮಾಡ್ಕೋಬೋದು. ಅಂದರೆ ಮಕ್ಕಳು ಬಟ್ಟೆಗಳಿಡೋದಕ್ಕೆ ಅಥವಾ ಚಿಕ್ಕ ಮಕ್ಕಳು ಬಟ್ಟೆಗಳಿಡೋದಕ್ಕೆ ಅಥವಾ ಬುಕ್ಸ್ಗಳನ್ನ ಜೋಡಿಸೋದಕ್ಕೆ ಎಲ್ಲ ತುಂಬ ಸ್ಟ್ರೆಂತ್ ಆಗಿದೆ. ಅದು ಬಿಟ್ಟರೆ ನೀವು ಬಾಡಿಗೆ ಮನೇಲಿ ಏನಾದರೂ ಇದ್ದರೆ, ಜಾಗ ಎಲ್ಲ ಚಿಕ್ಕದಿದ್ದರೆ ಈ ದೊಡ್ಡ ದೊಡ್ಡ ಕಬೋರ್ಡ್ಗಳನ್ನ ತಂದಿಡೋದಕ್ಕಾಗಲ್ಲ, ಅಥವಾ ಬಾಡಿಗೆ ಮನೆಗಳನ್ನ ಶಿಫ್ಟ್ ಮಾಡ್ತಾಯಿದ್ರೆ ಎತ್ತಿಡಲಿಕ್ಕೆ ಎಲ್ಲ ಹಿಂಸೆ ಆಗುತ್ತೆ. ಸೊ ನೀವು ಮನೇಲೇ ಕೇವಲ ಒಂದು 40ರಿಂದ 50 ರೂಪಾಯಿ ಖರ್ಚು ಮಾಡಿಕೊಂಡು ಈ ರೀತಿಯಾಗಿ ಬಂದೋಬಸ್ತಾಗಿ ಮಾಡ್ಕೋಬೋದು. ಆಲ್ಮೋಸ್ಟ್ ನಿಮ್ಗೊಂದು 5 ವರ್ಷ ಅಂತೂ ಖಂಡಿತವಾಗ್ಲೂ ಬಳಕೆ ಬಂದೇ ಬರುತ್ತೆ. ನೀವು ಬಳಸೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಇದನ್ನು ಹೇಗೆ ಮಾಡೋದು ಅಂತ ಕೂಡ ತೋರಿಸ್ತೀನಿ ನಾನು. ಅವಶ್ಯಕತೆ ಇದ್ದವ್ರು ಬಳಸ್ಕೊಳ್ಳಿ. ನಾವ್ಯಾಕೆ ಈ ರ್ಯಾಕ್ಗಳು ಅಥವಾ ಈ ಕಬೋರ್ಡನ್ನು ಏನಕ್ಕೆ ಮಾಡಿದ್ದೀವಿ ಅಂತಂತಂದರೆ, ಮೊನ್ನೆ ಅಷ್ಟೇ ಒಬ್ಬರು ಬಂದಿದ್ದರು, ಇಲ್ಲೇ ಮೈಸೂರಿನವ್ರೆ ಅವರು, ಚಾಮುಂಡಿ ಬೆಟ್ಟದವರು. ಅಲ್ಲೊಂದು ಚಿಕ್ಕ ಅಂಗಡಿ ಇದೆಯಂತೆ ಅವ್ರದ್ದು, ಅದ್ರ ಜೊತೆಗೆ ಒಂದು ಬಟ್ಟೆ ವ್ಯಾಪಾರ ಶುರು ಮಾಡ್ತಿದ್ದಾರಂತೆ. ಸ್ವಲ್ಪ ಉಚಿತವಾಗಿ ಪ್ರಮೋಷನ್ ಮಾಡಿಕೊಡಿ ಅಂತ ಹೇಳಿದ್ರು. ಆಯಿತು, ಖಂಡಿತ ಮಾಡಿಕೊಡ್ತೀನಿ, ಇಲ್ಲಿಗೇನು ತರಕ್ಕೆ ಹೋಗಬೇಡಿ, ನಾನು ಅಲ್ಲೇ ಬೆಟ್ಟಕ್ಕೆ ಬರ್ತಾ ಇರ್ತೀನಲ್ಲ, ಸೊ ಅಲ್ಲೇ ಬಂದು ವಿಡಿಯೋ ಮಾಡ್ಕೊಡ್ತೀನಿ ಅಂತಂದೆ. ಹಾಗಿದ್ರೆ ಬರೋದಕ್ಕಿಂತ ಮುಂಚೆ ಹೇಳಿ ಮೇಡಮ್, ಒಂದು ಸ್ವಲ್ಪ ಬಟ್ಟೆ ಇಡೋದಕ್ಕೆಲ್ಲ ನಮಗೆ ರ್ಯಾಕ್ ವ್ಯವಸ್ಥೆ ಏನೂ ಇಲ್ಲ, ಅದನ್ನೆಲ್ಲ ಸ್ವಲ್ಪ ಮಾಡಿಸ್ಕೋಬೇಕು ಅಂತಂದರು. ಆಗ ನಾನಂದೆ, ಶುರುನಲ್ಲಿ ಯಾಕೆ ಸುಮ್ಮನೆ ಅಷ್ಟೊಂದೆಲ್ಲ ಬಂಡವಾಳ ಹಾಕೋಕೆ ಹೋಗ್ತೀರಾ, ಬಂಡವಾಳ ಹಾಕೋಕೆ ಹೋಗ್ಬೇಡಿ, ಅದನ್ನು ಸಿಂಪಲಾಗಿ ರಟ್ಟು ಬಾಕ್ಸಲ್ಲೇ ಮಾಡ್ಕೋಬೋದು. ಸೊ ಇದೆಲ್ಲ ವೆಯ್ಟೇಜ್ ಕೂಡ ತುಂಬ ಚೆನ್ನಾಗಿ ತಡೆಯುತ್ತೆ. ವೆಯ್ಟ್ ಆಲ್ಮೋಸ್ಟ್ ಇಲ್ಲಿವರೆಗೂ ಬಟ್ಟೆ ಇಟ್ಟರು ಏನೂ ಆಗಲ್ಲ, ತುಂಬ ಗಟ್ಟಿಯಾಗಿದೆ. ಈ ರೀತಿಯಾಗಿ ಮನೇಲೇ ಮಾಡ್ಕೋಬೋದು ಅಂತ ಅಂದೆ ನಾನು. ಆದರೆ ಅವರು ಇಲ್ಲ ಮೇಡಮ್, ಹೆಂಗೆ ಮಾಡೋದೇನು ಗೊತ್ತಿಲ್ಲ ಅಂತಂದರು. ಆ ಕಾರಣಕ್ಕೋಸ್ಕರ ಅವ್ರಿಗೆ ಕೊಡೋಣ ಅಂತ ಅಂದ್ಬಿಟ್ಟೆ ನಾ ಈ ಒಂದು ಕಬೋರ್ಡನ್ನು ಮಾಡಿದ್ದು. ಹಾಗೆ ಒಂದು ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಕೂಡ ಮಾಡಿದ್ದೀವಿ. ಇದನ್ನು ಬನ್ನಿ, ಇವಾಗ ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ, ಮನೆ ಚಿಕ್ಕದಾಗಿದ್ದರೆ ಇದನ್ನು ನೀವು ಬಳಸ್ಬೋದು. ಅಥವಾ ಬಾಡಿಗೆ ಮನೆ ಶಿಫ್ಟ್ ಮಾಡಬೇಕಾದ್ರೆ ಬೇಕಾದ್ರೆ ಇದನ್ನು ಅಲ್ಲೇ ಬಿಟ್ಬಿಟ್ಟು ಹೋದರೆ ಮುಗೀತು, ವೇಸ್ಟೇಜ್ಗೆ ಹಾಕಿದ್ರೆ ಮುಗಿಯುತ್ತೆ. ನೆಕ್ಸ್ಟ್ ಹೊಸ್ದಾಗಿ ಬೇಕಾದರೆ ಮಾಡ್ಕೊಬೋದಾಗಿದೆ. ಸುಮ್ಮನೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಈ ಬೀರುಗಳಾಗಿರ್ಬೋದು ಅವೆಲ್ಲ ಕ್ಯಾರಿ ಮಾಡೋದಕ್ಕೆ ಹಿಂಸೆ ಅಲ್ಲ. ಸೊ ಈ ರೀತಿ ಮಾಡಿಟ್ಕೊಂಡ್ರೆ ಆರಾಮ್ಸೆ ನೀವು ಬುಕ್ಸ್ ಆಗಿರ್ಬೋದು, ಬಟ್ಟೆಗಳನ್ನೆಲ್ಲ ಚೆನ್ನಾಗಿ ದೊಡ್ಡವ್ರ ಬಟ್ಟೆಗಳನ್ನ ಕೂಡ ಆರಾಮ್ಸೆ ಜೋಡಿಸ್ಕೋಬೋದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಇದಕ್ಕೆಲ್ಲ ಏನು ಯೂಸ್ ಮಾಡಿದೀವಿ ಅಂತ ಕೂಡ ನಾನು ಇವಾಗ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ 8 ಡಬ್ಬಗಳನ್ನ ತೊಗೊಂಡಿದ್ದೀವಿ ನಾವು. ಎಲ್ಲ ಒಂದು ಎಣ್ಣೆ ಡಬ್ಬಗಳೇನು ಬರುತ್ತೆ, ಸನ್ಪ್ಯೂರ್ ಡಬ್ಬಗಳು. ಒಂದು ಮಾತ್ರ ಸೇಮ್ ಕಲರ್ ಸಿಗಲಿಲ್ಲ, ಬೇರೆ ಒಂದು ಯಾವುದೋ ಒಂದು ಬೇರೆ ಎಣ್ಣೆ ಡಬ್ಬನೇ ಒಟ್ಟಲ್ಲಿ ಒಂದೇ ಸೈಜು 8 ಡಬ್ಬಗಳನ್ನ ತೊಗೊಂಡಿದ್ದೀವಿ. ನಿಮ್ಗೆ 6 ಸಾಕು ಅಂದರೆ 6 ತೊಗೋಬೋದು, ನಿಮ್ಗೆ ಎಷ್ಟು ಪಾರ್ಟಿಷನ್ ಬೇಕು ಅಷ್ಟನ್ನು ತೊಗೊಬೋದು. ನಾವು ಒಟ್ಟು 8 ಡಬ್ಬಗಳನ್ನ ತೊಗೊಂಡಿದ್ದೀವಿ. ಇದರಲ್ಲಿ ಫಸ್ಟ್ ನೀವು ಏನು ಮಾಡಬೇಕು ಅಂದರೆ, ಈ ಎಕ್ಸ್ಟ್ರಾ ಏನು ಬಂದಿದೆ ಇದು ಇದೆಯಲ್ಲ ಮೇಲೆ, ಇದನ್ನೆಲ್ಲ ನೀಟಾಗಿ ಎಲ್ಲ ಡಬ್ಬದಲ್ಲೂ ಕೂಡ ಕಟ್ ಮಾಡಿಕೊಡ್ಬೇಕು. ಇದೇನಿದೆ ಇದು ಎಕ್ಸ್ಟ್ರಾಗಳು, ಇದು ನೀಟಾಗಿ ಎಲ್ಲ ಡಬ್ಬಗಳು ಕಟ್ ಮಾಡ್ಕೋಬೇಕು. ಬನ್ನಿ ಇವಾಗ ಫಸ್ಟ್ ಕಟ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ತೆಗ್ದು ತೆಗೆದು ಇಟ್ಬಿಡ್ಬೇಕಷ್ಟೆ. ಈ ರೀತಿಯಾಗಿ ಎಲ್ಲ ಡಬ್ಬಗಳನ್ನು ಕೂಡ ಇದೇ ಶೇಪಲ್ಲಿ ನೀಟಾಗಿ ಎಕ್ಸ್ಟ್ರಾಸ್ ಏನು ಬಂದಿದೆ ಎಲ್ಲವನ್ನು ತೆಗೆದಿಟ್ಕೊಬಿಡಿ.
ಡಬ್ಬಗಳಲ್ಲಿರೋ ಎಕ್ಸ್ಟ್ರಾಸ್ ಎಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಳಗಡೆ ಇದಿರುತ್ತೆ ನೋಡಿ, ಇದನ್ನು ಸುಮ್ಮನೆ ಒಂದು ಸೆಲ್ಲೋ ಟೇಪ್ ಹಾಕ್ಬಿಟ್ಟು ಅಂಟಿಸ್ಕೊಂಬಿಡಿ. ತೋರಿಸ್ತೀನಿ ಬನ್ನಿ. ಸುಮ್ಮನೆ ಅದೆಲ್ಲ ಓಪನ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಓಪನ್ ಆಗಲ್ಲ, ಆದ್ರೂ ನಾವೇನಾದರೂ ನೆಕ್ಸ್ಟ್ ಜೋಡಿಸ್ಕೊಂಡಾಗ ಅದೆಲ್ಲವೂ ಕೂಡ ಓಪನ್ ಆಗಬಾರ್ದು ಅಂತ. ಈ ರೀತಿಯಾಗಿ ಆ ಕಡೆ ಸೈಡ್ ಈ ಕಡೆ ಸೈಡ್ ಅಂಟಿಸ್ಕೊಂಬಿಡಿ. ಅವಾಗ ಇದು ಲಾಕ್ ಆಗುತ್ತೆ, ಇದು ಓಪನ್ ಆಗಲ್ಲ ಮತ್ತೆ. ಇಷ್ಟೇ. ಇದೇ ರೀತಿಯಾಗಿ ಎಲ್ಲ ಬಾಕ್ಸ್ಗಳಿಗೂ ಕೂಡ ಮಾಡ್ಕೋಬೇಕಾಗತ್ತೆ. ಇವಾಗ ಎಲ್ಲ ಬಾಕ್ಸ್ಗಳಿಗೂ ಕೂಡ ಒಳಗಡೆ ಏನಿತ್ತು ಅದನ್ನು ಲಾಕ್ ಮಾಡ್ಕೊಂಡಿದ್ದೀವಿ. ಇವಾಗ ಏನು ಮಾಡಬೇಕು, ನೀಟಾಗಿ ಈ ರೀತಿಯಾಗಿ ನಾಲ್ಕು ನಾಲ್ಕು ಬಾಕ್ಸ್ಗಳನ್ನ ಜೋಡಿಸ್ಕೊಬೇಕು. ಈ ರೀತಿಯಾಗಿ ನೀಟಾಗಿ ಶೇಪೆಲ್ಲ ನೋಡ್ಕೊಳ್ಳಿ, ನೋಡಿಕೊಂಡು ನೀಟಾಗಿ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡು ಏನು ಮಾಡಬೇಕು, ಒಂದಕ್ಕೊಂದನ್ನು ಲಾಕ್ ಮಾಡಬೇಕಷ್ಟೇ. ಸೆಲೋ ಟೇಪ್ ಏನಿರುತ್ತೆ ಸೆಲೋ ಅದೆಲ್ಲಪ್ಪ ರೀತಿಯಾಗಿ ನೀಟಾಗಿ ಜೋಡಿಸ್ಕೊಂಡು ಒಂದಕ್ಕೊಂದು ಬಾಕ್ಸ್ನ ಲಾಕ್ ಮಾಡಿಬಿಡ್ಬೇಕು ಸೆಲೋ ಟೇಪ್ಗಳಲ್ಲಿ. ಆವಾಗ ನಿಮಗೆ ಫುಲ್ ಗಟ್ಟಿಯಾಗಿರುತ್ತೆ. ಇನ್ನೊಬ್ರು ಇದ್ದರೆ ಸಹಾಯ ತೊಗೊಳ್ಳಿ, ಆಗ ನಿಮಗೆ ಬೆಟರು. ಒಬ್ಬರೇ ಇದ್ದರೆ ಒಂದು ಸ್ವಲ್ಪ ನಿಮಗೆ ಹಿಂಸೆ ಆಗುತ್ತೆ. ಈ ರೀತಿಯಾಗಿ ಎಲ್ಲ ಜಾಯಿಂಟ್ಸು ಕೂಡ ಮೂರು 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 ಟೇಪ್ ಹಾಕೊಳ್ಳಿ, ಆವಾಗ ನಿಮಗೆ ಫುಲ್ ಬಂದೋಬಸ್ತಾಗಿ ಬರುತ್ತೆ.
ಇವಾಗ ಈ 4 ಡಬ್ಬ ಜಾಯಿಂಟ್ ಆಗಿದೆ, ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳಿ. ಇದಿಷ್ಟನ್ನೀಗ ಫಸ್ಟ್ ಜಾಯಿಂಟ್ ಮಾಡ್ಕೊಳ್ಳಿ. ಇವಾಗ ಏನು ಮಾಡಿ, ಎರಡನ್ನೂ ಪಕ್ಕಕ್ಕೆ ಇಟ್ಕೊಂಡು ಇದೆರಡನ್ನೂ ಕೂಡ ಹಿಂಗೆ ಹಿಂಗೆ ಲಾಕ್ ಮಾಡ್ಕೊಂಬಿಡಿ. ಆವಾಗ ನಿಮಗೆ ಪರ್ಫೆಕ್ಟಾಗಿ ಏನು ಶೇಪಿಗೆ ನಮ್ಗೆ ಬೇಕಾಗಿತ್ತೋ wardrobe ಆ ಶೇಪಿಗೆ ಬರುತ್ತೆ. ಇವಾಗ ನಿಮಗೆ ಈ ಸೈಡು ಮತ್ತು ಈ ಸೈಡು ಎಲ್ಲ ಕಡೆಯೂ ಕೂಡ ಬಾಕ್ಸ್ಗಳು ಲಾಕ್ ಆಗಿದೆ. ಇವಾಗ ಇದನ್ನು ಎತ್ತು ನಿಲ್ಲಿಸಿದ್ರೆ ನಿಮಗೆ ಈ ಥರ ಈ ಶೇಪಲ್ಲಿ ಕಾಣುತ್ತೆ. ಇವಾಗ ಏನು ಮಾಡಬೇಕು, ನೀವು ಸೈಡ್ಗಳೇನಿರುತ್ತೆ ಸೈಡೆಲ್ಲ ಜಾಯಿನ್ ಮಾಡಬೇಕು. ಇಲ್ಲೆಲ್ಲ ಜಾಯಿನ್ ಆಗಿಲ್ಲ. ಈ ಬೈಲಿ ಪಪ್ಪ ಇಲ್ಲಿ ಇವಾಗ ಈ ಸೈಡ್ ಏನಿದೆ ಈ ಸೈಡ್ನೆಲ್ಲ ನೀವು ಸೆಲೋ ಟೇಪ್ ಹಾಕಿ ಲಾಕ್ ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡ್ಕೊಂಡಾಗ ನಿಮಗೆ ಒಂದು ಪರ್ಫೆಕ್ಟಾಗಿ ಯಾವುದೇ ಜಾಯಿಂಟ್ಗಳು ಕೂಡ ಓಪನ್ ಆಗೋದಿಲ್ಲ. ಬನ್ನಿ ಇವಾಗ ಲಾಕ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿ ಫಿಲ್ ಮಾಡಿದ್ದೀನಿ, ಇಲ್ಲಿ ಅಂಟಿಸ್ಕೊಂಡಿದ್ದೀನಿ, ಇಲ್ಲಿ ಅಂಟಿಸ್ಕೊಂಡಿದ್ದೀನಿ, ಇಲ್ಲಿ ಇಲ್ಲಿ ಎರಡೆರಡು ಬಾಕ್ಸ್ ಎಲ್ಲೆಲ್ಲಿ ಬರುತ್ತೆ ಇಲ್ಲಿ, ಮತ್ತು ಈ ಸೈಡ್ಗಳು ಅಷ್ಟೇ ಎರಡೆರಡು ಬಾಕ್ಸ್ ಎಲ್ಲೆಲ್ಲಿ ಬರುತ್ತೆ ಎಲ್ಲವನ್ನು ಕೂಡ ಹಿಂದ್ಗಡೆನೂ ಅಷ್ಟೇ ಎರಡೆರಡು ಬಾಕ್ಸ್ ಎಲ್ಲೆಲ್ಲಿ ಬರುತ್ತೆ ಎಲ್ಲ ಕೂಡ ಸೆಲೋ ಟೇಪಲ್ಲಿ ನೀಟಾಗಿ ಜಾಯಿನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ಇವಾಗ ಇನ್ನೊಂದು ಸ್ವಲ್ಪ ಬಂದೋಬಸ್ತ್ ಆಗಿರಲಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಕೂಡ ಸೆಲೋ ಟೇಪ್ ಹಾಕ್ಬಿಡ್ತೀನಿ. ಫಸ್ಟು ಚಿಕ್ಕ ಚಿಕ್ಕ ಪೀಸೇ ಹಾಕೋಬೇಕು. ಚಿಕ್ಕ ಚಿಕ್ಕ ಪೀಸ್ ಹಾಕೋದಾದ್ರೆ ನಿಮಗೆ ತುಂಬ ಗಟ್ಟಿಯಾಗಿರುತ್ತೆ. ಆನಂತರ ಈ ರೀತಿ ನೀವು ದೊಡ್ಡ ಪೀಸ್ನ ಇಲ್ಲಿ ಈ ರೀತಿ ಉಲ್ಟಾ ಇಟ್ಕೊಳ್ಳಿ, ಬಾಕ್ಸ್ನ ಉಲ್ಟಾ ಇಟ್ಕೊಂಡು ಫುಲ್ ನಿಮಗೆ ಏನೋ ಒಂದು ರೌಂಡ್ ಇತ್ತು, ಇದು ಕಟ್ಟರ್ ಕೊಡಪ್ಪ. ಫುಲ್ ಒಂದು ರೌಂಡ್ ಬಂದಿದೆ. ಇನ್ನು ಈ ಜಾಗದಲ್ಲಿ ಏನು ಮಾಡಿ ಅಂದರೆ ಸುಮ್ಮನೆ ಸಿಂಪಲಾಗಿ ಹಿಂಗೆ ಸ್ವಲ್ಪ ಕಟ್ ಮಾಡಿಬಿಡಿ. ಆವಾಗ ನಿಮಗೆ ಇದನ್ನು ಇಲ್ಲಿಲ್ಲೇ ಅಂಟಿಸ್ಕೊಬೋದು. ಇಲ್ಲೊಂದು ಸ್ವಲ್ಪ ಕಾರ್ನರ್ ಏನಿರುತ್ತೆ ಅದನ್ನು ಕಟ್ ಮಾಡಿಕೊಂಡ್ರೆ ಸಾಕು, ಇದು ಇಲ್ಲಿಲ್ಲೇ ಅಂಟ್ಕೊಳ್ಳುತ್ತೆ. ಸೆಲೋ ಟೈಪ್ ಆಗಿರೋದ್ರಿಂದ ಅದೇನು ಎಡ್ದೋಗಲ್ಲ. ಇಷ್ಟೇ. ಸ್ವಲ್ಪ ನೀಟಾಗಿ ಕಟ್ ಮಾಡಿ, ಕಾರ್ನರಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ ಅಷ್ಟೇ. ನೀಟಾಗಿ ನಿಮಗೆ ಇವಾಗ ಮಧ್ಯದಲ್ಲಿ ಕ್ಲೀನಾಗಿ ಲಾಕ್ ಆಗಿದೆ. ಹಿಂದೆನೂ ಅಷ್ಟೇ ನೀಟಾಗಿ ಲಾಕ್ ಆಗಿದೆ. ಇವಾಗ ಏನು ಮಾಡಿ, ಈ ಸೈಡ್ ಏನಿರುತ್ತೆ ಇದನ್ನು ಕೂಡ ಅದೇ ರೀತಿಯಾಗಿ ಫುಲ್ ಒಂದು ಸೆಲೋ ಟೇಪ್ಗಳನ್ನ ಹಾಕೊಳ್ಳಿ. ಹಿಂಗೆ ಇದ್ರೂ ಏನು ತೊಂದರೆ ಇಲ್ಲ, ಬಟ್ ಒಂದು ನೀಟಾಗೆಲ್ಲ ಲಾಕ್ ಮಾಡಿದ್ರೆ ಅಟ್ಲೀಸ್ಟ್ ನಿಮ್ಗೊಂದು 4ರಿಂದ 5 ವರ್ಷ ಅಂತೂ ಖಂಡಿತವಾಗ್ಲೂ ಬಳಕೆ ಬರುತ್ತೆ. ಆ ಕಾರಣಕ್ಕೋಸ್ಕರ ಈ ಅಡ್ಡ ಸೈಡ್ ಕೂಡ ನೀವು ಲಾಕ್ ಮಾಡಿಬಿಡಿ. ಈ ಸೈಡಿಂದ ಶುರು ಮಾಡಿ, ಯಾವ್ದಾದ್ರು ಯಾವ ಸೈಡಾದರೂ ಓಕೆ, ಒಂದು ಸೈಡಿಂದ ಶುರು ಮಾಡಿ ಅಷ್ಟೇ. ಶುರು ಮಾಡ್ಕೊಂಡು ನೀವು ಬಂದು ಮತ್ತೆ ಒಂದು ರೌಂಡ್ ಆದ ತಕ್ಷಣ ಕಟ್ ಮಾಡಿಕೊಂಡು ಸೇಮ್ ಇಲ್ಲಿ ಮಾಡಿದ್ರಲ್ಲ ಅದೇ ಥರ ಇಲ್ಲಿ ಕಾರ್ನರ್ ಕಟ್ ಮಾಡಿಕೊಂಡು ಇದನ್ನು ಕೂಡ ಲಾಕ್ ಮಾಡಿಬಿಡಿ ಅಷ್ಟೇ. ಇದೆಲ್ಲ ಮಾಡದೇ ಇದ್ರೂ ನಡೆಯುತ್ತೆ, ಬಟ್ ಏನಂದರೆ ಬಂದೋಬಸ್ತಾಗಿರಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಮಾಡೋದು ಮಾಡಿರ್ತೀವಿ, ಶ್ರಮ ಕೊಟ್ಟಿರ್ತೀವಲ್ಲ, ಅಟ್ಲೀಸ್ಟ್ ಒಂದು 4-5 ವರ್ಷ ನೀಟಾಗಿ ಬಾಳಿಕೆ ಬರುತ್ತೆ.
ಸ್ವಲ್ಪ ರಫ್ ಯೂಸ್ ಮಾಡಿದ್ರು ಕೂಡ ಆಗುತ್ತೆ. ಈಗ ಇದೇ ಥರ ಇಲ್ಲಿ ಮತ್ತು ಇಲ್ಲಿ ಫುಲ್ ನೀಟಾಗಿ ಸೆಲೋ ಟೇಪನ್ನು ಹಾಕೊಂಬಿಡಿ. ಇವಾಗ ಎಲ್ಲ ಕಡೆಯೂ ನೀಟಾಗಿ ಸೆಲೋ ಟೇಪ್ ಹಾಕಿ ಪ್ಯಾಕ್ ಮಾಡಿದ್ದೀವಿ. ಈ ರೀತಿಯಾಗಿ ರೆಡಿಯಾಗುತ್ತೆ. ಈ ರೀತಿಯಾಗಿ ರೆಡಿ ಆಗುತ್ತಲ್ವಾ? ಪರವಾಗಿಲ್ಲ, ನಮ್ಗೆ ಇಷ್ಟೇ ಸಾಕು ಅಂತಂದರೆ, ಯಾಕಂದರೆ ವೆಯ್ಟ್ ಇಡ್ಬೋದು. ಯಾಕಂದರೆ ಈ ಬಾಕ್ಸ್ದು ಒಂದು ಗ್ರಿಪ್ ಇದೆ, ಈ ಬಾಕ್ಸ್ದು ಗ್ರಿಪ್ ಇದೆ. ಸೊ ನೀವು ಆರಾಮ್ಸೆ ನೀವು ವೆಯ್ಟ್ ಇಟ್ಕೊಬೋದು. ಈ ಥರನೇ ಇರಲಿ ಅಂತಂದ್ರೂ ಏನು ತೊಂದರೆ ಇಲ್ಲ, ಏನೂ ತೊಂದರೆ ಇಲ್ಲ. ಆದರೆ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಏನಾದ್ರು ಅನ್ಸಿದ್ರೆ ನಿಮಗೆ, ಇವಾಗ ನಾವು ಈಗ ಎಲ್ಲದಕ್ಕೂ ಕೂಡ ಕಲರ್ ಪೇಪರ್ಗಳನ್ನು ಹಾಕೋಣ. ಕಲರ್ ಪೇಪರ್ ತಂದಿದ್ದೀವಿ, ಅದೇನೋ ಒಂದು 20 ರೂಪಾಯಿ ಅಷ್ಟೇ ಆಗುತ್ತೆ ಕಲರ್ ಪೇಪರು. ಒಂದೊಂದು ಶೀಟು 2 ರೂಪಾಯಿ 3 ರೂಪಾಯಿ ಈ ರೀತಿ ಬರುತ್ತೆ. ಒಂದು 10 ಶೀಟ್ ತಂದರೂ ಸಾಕು. 10 ಶೀಟ್ ಏನು ಇಡ್ಸಲ್ಲ, ಬಟ್ 10 ಶೀಟ್ ತಂದರೆ ಸಾಕು. ದೊಡ್ಡ ದೊಡ್ಡ ಶೀಟ್ ಸಿಗುತ್ತೆ, ತೋರಿಸ್ತೀನಿ ನಿಮಗೆ. ಈ ರೀತಿಯಾಗಿ ಕಲರ್ ಶೀಟ್ ಸಿಗುತ್ತೆ. ಪೇಪರ್ ಮಾರ್ಟ್ಗಳಲ್ಲಾಗಿರ್ಬೋದು, ಸ್ಟೇಷನರಿಗಳಲ್ಲಾಗಿರ್ಬೋದು ಕಲರ್ ಶೀಟ್ ಸಿಗುತ್ತೆ. ಡ್ರಾಯಿಂಗ್ ಶೀಟ್ ಏನು ಬರುತ್ತೆ ಆ ಥರ ಸ್ವಲ್ಪ ಇನ್ನು ಕಡಿಮೆ ತೆಳು ಇರುತ್ತೆ. ಸೊ ನಿಮಗೆ ಕಡಿಮೆ ರೇಟಿಗೆ ಸಿಗುತ್ತೆ, 2 ರೂಪಾಯಿ, 2.5, 3 ರೂಪಾಯಿ ಈ ರೀತಿಯಾಗಿ ಸಿಗುತ್ತೆ. ಇದೊಂದು 10 ಶೀಟ್ ತಂದರೂ ಸಾಕು. ಆ ಶೀಟ್ ಏನು ಇಡ್ಸಲ್ಲ, ಯಾಕಂದರೆ ತುಂಬ ದೊಡ್ಡದಿದೆ ಶೀಟ್ ಅದು. ಒಂದು 5 ಶೀಟ್ ಇಡಿಸ್ಬೋದೇನೋ ನೋಡೋಣ, ಚೆಕ್ ಮಾಡೋಣ. ಈ ರೀತಿಯಾಗಿ ನೀವು ಕಲರ್ ಪೇಪರ್ಗಳನ್ನ ಅಂಟಿಸ್ಕೋಬೋದು. ಇಲ್ಲ ನಾವು ಇದಕ್ಕೂ ಖರ್ಚು ಮಾಡೋಕ್ಕೆ ನಮಗೆ ಕಷ್ಟ ಆಗುತ್ತೆ ಅಂದರೆ ಅದಕ್ಕೂ ಚಿಂತೆ ಮಾಡಬೇಕಾಗಿಲ್ಲ, ಅದಕ್ಕೂ ಬೇರೆ ದಾರಿನ ಇದು ಅಂಟಿಸೋದ್ಮೇಲೆ ನಾನು ಹೇಳ್ಕೊಡ್ತೀನಿ. ಇವಾಗ ಕಲರ್ ಪೇಪರ್ಗಳನ್ನೆಲ್ಲ ಅಂಟಿಸ್ಕೊಬಿಡೋಣ. ನಾವು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಸೈಜ್ ಕರೆಕ್ಟಾಗಿ. ನೀವು ಅಷ್ಟೇ ನಿಮ್ಮ ನಿಮ್ಮ ಬಾಕ್ಸು ಯಾವ ಸೈಜಲ್ಲಿರುತ್ತೆ ಅದಕ್ಕೆ ಕಟ್ ಮಾಡ್ಕೊಳ್ಳಿ. ಎಲ್ಲೋ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ನಾವು ಒಂದು ಫೆವಿಕಾಲ್ ಇದು ಪೇಪರ್ ಕವರ್ ಮಾಡೋದಕ್ಕೆ ತಂದಿದ್ವಲ್ಲ, ಅದರಲ್ಲೇ ಸಾಕಷ್ಟು ಮಿಕ್ಕಿತ್ತು, ಅದಕ್ಕೆ ಇದನ್ನು ಯೂಸ್ ಮಾಡ್ತಾ ಇದ್ದೀವಿ. ನೀವು ಮೈದಾ ಹಿಟ್ಟಲ್ಲೇ ಮಾಡ್ಕೋಬೋದು. 2 ಸ್ಪೂನ್ ಮೈದಾ ಹಿಟ್ಟು, 1/4 ಸ್ಪೂನ್ ಉಪ್ಪು, ನಾನು ಕೂಡ ಯೂಟ್ಯೂಬ್ ನೋಡೋಕೆ ಕಲ್ತಿದ್ದು, 1 ಸ್ಪೂನ್ ಸಕ್ಕರೆ ಹಾಕಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ಮತ್ತೆ ಅದನ್ನು ಒಂದು ಪಾತ್ರೆಯಲ್ಲಿ, ಇದನ್ನು ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋದಲ್ಲಿ ತೋರಿಸ್ತೀನಿ, ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದಕ್ಕೆ ಈ ಬೌಲಲ್ಲಿ ಏನು ಕಲಿಸ್ಕೊಂಡಿದ್ರೆ ಆ ಬೌಲ್ ಸಮೇತ ಇಡಬೇಕು, ನೀರು ಮಿಕ್ಸ್ ಮಾಡಬಾರ್ದು. ಇಟ್ಟು ಸ್ವಲ್ಪ ಕುದಿಸಿದ್ರೆ ಸಾಕು, 1-2 ನಿಮಿಷಕ್ಕೆ ಗಮ್ ರೆಡಿ ಆಗುತ್ತೆ ಕಲಿಸ್ಕೊಂಡ್ರೆ. ಯೂಟ್ಯೂಬಲ್ಲಿ ನೀವು ಸರ್ಚ್ ಮಾಡಿದ್ರೆ ಸಾಕು, ಮೈದಾ ಹಿಟ್ಟಲ್ಲಿ ಗಮ್ ಮಾಡೋದು ಹೇಗೆ ಅಂತ ಸಾಕಷ್ಟು ವೀಡಿಯೋಗಳಿದೆ. ಸದ್ಯಕ್ಕೆ ನಾವು ಇದನ್ನು ಫೆವಿಕಾಲ್ ಇತ್ತಲ್ಲ, ಅದಕ್ಕೋಸ್ಕರ ಇದನ್ನು ಬಳಸ್ತಾ ಇದ್ದೀವಿ ಅಷ್ಟೇ. ಬನ್ನಿ ಇವಾಗ ನೀಟಾಗಿ ಎಲ್ಲ ಅಂಟಿಸ್ಕೊಂಬಿಡೋಣ.
ಒಳಗಡೆ ಎಲ್ಲವೂ ಕೂಡ ಎಲ್ಲೋ ಕಲರ್ ಹಾಕ್ಕೊಂಡಿದ್ದೀವಿ. ಈಗ ಔಟ್ ಸೈಡ್ಗೆ ನಾವು ಪಿಂಕ್ ಕಲರ್, ಒಂದೇ ಕಲರ್ ಹಾಕೋಬೋದು, ಸ್ವಲ್ಪ ಚೆನ್ನಾಗಿ ಕಾಣಲಿ ಅನ್ನೋ ಕಾರಣಕ್ಕೋಸ್ಕರ ಔಟ್ ಸೈಡ್ಗೆ ಇವಾಗ ಪಿಂಕ್ ಕಲರ್ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಈ ರೀತಿ ನಿಲ್ಸ್ಕೊಂಡ್ರೆ ಈ ರೀತಿಯಾಗಿ ಕಾಣತ್ತೆ ನಿಮಗೆ. ಇವಾಗ ಬನ್ನಿ ಔಟ್ ಸೈಡ್ಗೆ ಪಿಂಕ್ ಕಲರ್ ಹಾಕೊಳ್ಳೋಣ. ನಿಮಗೆ ಎರಡೂ ಕಲರ್ದು ಕಾಂಬಿನೇಷನ್ದು ಕಲರ್ ಪೇಪರ್ ಹಾಕಿದ್ಮೇಲೆ ನಿಮ್ಗೆ ಈ ರೀತಿಯಾಗಿ ಕಾಣುತ್ತೆ. ಹತ್ರ ಬಪ್ಪ ತೋರಿಸ್ತೀನಿ ನಿಮಗೆ. ಕಂಪಾರ್ಟ್ಮೆಂಟ್ಗಳು ಈ ರೀತಿಯಾಗಿರುತ್ತೆ. ಒಟ್ಟು 8 ಕಂಪಾರ್ಟ್ಮೆಂಟ್ಗಳು ಕೂಡ ಬರುತ್ತೆ. ಈ ರೀತಿಯಾಗಿ ನಿಮಗೆ ನೀಟಾಗಿ ಕಾಣುತ್ತೆ. ನೀವು ಆರಾಮ್ಸೆ ವೆಯ್ಟೇಜ್ ಕೂಡ ತುಂಬ ಚೆನ್ನಾಗಿ ತಡೆಯುತ್ತೆ. ಇದು ಎರಡು ಬಾಕ್ಸು ಇರೋದ್ರಿಂದ, ಎರಡು ಬಾಕ್ಸ್ದು ಎಡ್ಜ್ದು ಏನು ಸೈಡ್ ವಾಲ್ಗಳಿರೋದ್ರಿಂದ ನಿಮಗೆ ಗಟ್ಟಿಯಾಗಿ ತಡೆಯುತ್ತೆ. ಇದು ನಿಮ್ಮ ಕಲರ್ ಪೇಪರ್ ಬೇಡ ಅಂತಂತಂದರೆ ಹಾಗೆ ಕೂಡ ಬಿಟ್ಕೋಬೋದು. ಅಕಸ್ಮಾತ್ ನಮಗೆ ಕಲರ್ ಪೇಪರ್ ಜಾಸ್ತಿ ಖರ್ಚಾಗುತ್ತೆ ಅಂತಂದರೆ ಅದಕ್ಕೂ ಕೂಡ ಚಿಂತೆ ಮಾಡಬೇಕಾಗಿಲ್ಲ. ಕಲರ್ ಪೇಪರ್ ಬದಲು ನೀವು ನ್ಯೂಸ್ ಪೇಪರ್, ಮನೇಲೇ ಸಿಗುವಂತಹ ನ್ಯೂಸ್ ಪೇಪರ್ಗಳನ್ನು ಹಾಕ್ಕೊಂಡು ಈ ರೀತಿಯಾಗಿ ರೆಡಿ ಮಾಡ್ಕೋಬೋದು. ಇದು ಕೂಡ ಇನ್ನೂ ಒಂದು ರೆಡಿ ಮಾಡಿದ್ದೀನಿ ನಾನು. ಆಗಲೇ ಹೇಳ್ದಂಗೆ ಇದನ್ನು ಇಲ್ಲಿ ನಮ್ಮ ಒಂದು ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಒಂದು ಶಾಪ್ ಇಟ್ಟಿರೋರಿಗೆ ಪಾಪ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಚಿಕ್ಕ ಅಂಗಡಿ ಇಟ್ಕೊಂಡಿದ್ದಾರೆ. ಇದಕ್ಕೆಲ್ಲ ಸಪ್ರೇಟ್ ರ್ಯಾಕ್ ಮಾಡಿಸ್ಬೇಕು ಅಂದ್ಕೊಂಡಿದ್ರು ಬಟ್ಟೆ ವ್ಯಾಪಾರ ಮಾಡಲಿಕ್ಕೆ, ಅದಕ್ಕೆ ಮಾಡಿಸ್ಬೇಡಿ ಅಂತ ಹೇಳಿದೆ. ಸದ್ಯಕ್ಕೆ ಒಂದೆರಡು ವರ್ಷ ಆರಾಮ್ಸೆ ಯೂಸ್ ಮಾಡ್ಬೋದು ಅವರು, ಯೂಸ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಬಳಕೆ ನೀಟಾಗಿ ಮಾಡ್ಕೊಂಡ್ರೆ 5 ವರ್ಷನೇ ಬಳಕೆ ಬರುತ್ತೆ, ಏನು ತೊಂದರೆ ಇಲ್ಲ. ಸೊ ಅವ್ರಿಗೆ ಕೊಡೋಣ ಅಂತ ಅಂದ್ಬಿಟ್ಟೆ ಮಾಡಿದ್ದು ನಾನು. ಇದು ಬನ್ನಿ ಬೇಕಾದ್ರೆ ನೋಡಿ, ಇದು ನಾನು ಸ್ವಲ್ಪ ದೊಡ್ಡ ಬಾಕ್ಸ್ ಯೂಸ್ ಮಾಡಿದ್ದೀನಿ. ದೊಡ್ಡ ಬಾಕ್ಸ್ ಯೂಸ್ ಮಾಡಿ 6 ಬಾಕ್ಸಲ್ಲೇ ಮುಗಿಸಿದ್ದೀನಿ. ಸೊ ನ್ಯೂಸ್ ಪೇಪರ್ನ ಹಾಕಿದ್ದೀನಿ ಇದಕ್ಕೆ ನಾನು.
ನ್ಯೂಸ್ ಪೇಪರ್ ಹಾಕಿ ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ, ಬಟ್ಟೆಗಳು ಜೋಡಿಸ್ಕೊಳ್ಳೋಕೊಳ್ಳ ಇದು ಫಸ್ಟ್ ಕ್ಲಾಸ್ ಆಗಿದೆ. ಸೊ ನಿಮ್ಗೆ ನಿಮ್ಮ ಮನೇಲಿ ಯಾವ ರೀತಿಯಾದಂತಹ ಒಂದು ಬಾಕ್ಸ್ಗಳು ಸಿಗುತ್ತೆ ಅದನ್ನೇ ಇಟ್ಕೊಂಡು ನೀವು ಆರಾಮಾಗಿ ಮಾಡ್ಕೋಬೋದಾಗಿದೆ. ಸೊ ಈಗ ಸದ್ಯಕ್ಕೆ 2 ಕಬೋರ್ಡ್ಗಳನ್ನು ರೆಡಿ ಮಾಡಿದ್ದೀನಿ. ಇನ್ನು ಇದಕ್ಕೆ ಖರ್ಚಾಗಿರೋದು ಬಂದು 50 ರೂಪಾಯಿದು ಸೆಲೋ ಟೇಪ್ ತಂದಿದ್ವಿ, ಅದರಲ್ಲಿ ಇನ್ನೂ ಅರ್ಧಕ್ಕಿಂತ ಹೆಚ್ಚಿಗೆ ಉಳ್ಕೊಂಡಿದೆ. ಸೊ ಒಂದು 25 ರೂಪಾಯಿ, ಒಂದು 30 ರೂಪಾಯಿಯಷ್ಟು ಸೆಲೋ ಟೇಪ್ ಖರ್ಚಾಗಿದೆ. ಇನ್ನು ಬಾಕ್ಸ್ಗಳೆಲ್ಲ ಫ್ರೀಯಾಗಿ ಅಂಗಡಿಯಲ್ಲಿ ಇಸ್ಕೊಂಬಂದಂಥದ್ದು, ಬಾಕ್ಸ್ಗಳಿಗೇನು ಖರ್ಚಾಗಿಲ್ಲ. ಇದು ಬಿಟ್ಟರೆ ಈ ಕಲರ್ ಪೇಪರ್ ಒಂದು 20 ರೂಪಾಯಿ ಖರ್ಚಾಗಿದೆ. ಟೋಟಲ್ ಒಂದು ಇದೊಂದು 20 30 ರೂಪಾಯಿ ಅಂದ್ಕೊಳ್ಳಿ, 30 ರೂಪಾಯಿ ಪ್ಲಸ್ ಕಲರ್ ಪೇಪರ್ ಒಂದು 20 ರೂಪಾಯಿ, 50 ರೂಪಾಯಿ ನಿಮಗೆ ಖರ್ಚಾಗಿದೆ. ಗಮ್ ಬಂದು ಮೈದಾ ಹಿಟ್ಟಿನಲ್ಲೇ ಮಾಡ್ಕೋಬೋದು. ನಮ್ಮದು ಪೇಪರ್ ಬ್ಯಾಗ್ ಮಾಡಿಸ್ಲಿಕ್ಕೆ ತರಿಸಿದ ಗಮ್ ಉಳ್ಕೊಂಡಿತ್ತು. ಸೊ ನಾವು ಆ ಗಮ್ನ ಯೂಸ್ ಮಾಡಿದೆ. ಸೊ ಮಾಡ್ಕೊಳ್ಳೋ ಅಂಥವ್ರು ಮನೇಲೇ ಮೈದಾ ಹಿಟ್ಟು ಯೂಸ್ ಮಾಡಿ ಮಾಡ್ಕೊಳ್ಳಿ, ಅಥವಾ ಒಂದು 10 ರೂಪಾಯಿ ಗಮ್ ಬೇಕಿದ್ರೆ ತೊಗೋಬೋದು. ಸೊ ಯಾರಿಗಾದರೂ ಅವಶ್ಯಕತೆ ಇದ್ದರೆ ನೀವು ಆರಾಮ್ಸೆ ಮನೇಲೇ, ಕೆಲಸ ಹಿಡಿಯಲ್ಲ ಅಂತಲ್ಲ, ಕೆಲಸ ಹಿಡಿಯುತ್ತೆ, ಒಂದು 2 ಗಂಟೆ ಟೈಮ್ ಕೆಲಸ ಹಿಡಿಯುತ್ತೆ. ಸೊ ಮನೇಲೇ ಬಿಡುವಾಗಿರ್ತೀರಲ್ಲ ಅಂಥ ಟೈಮ್ನಲ್ಲಿ ನೀವು ಮಾಡ್ಕೋಬೋದು. ಮಕ್ಕಳು ಅಷ್ಟೇ ಆರಾಮ್ಸೆ ಚೆನ್ನಾಗಿಲ್ಲ, ಅವ್ರ ಬುಕ್ಸ್ಗಳನ್ನೆಲ್ಲ ಜೋಡಿಸ್ಕೊಳ್ಳೋಕೆಲ್ಲ ಚೆನ್ನಾಗಿದೆ, ಜೋಡಿಸ್ಕೋತಾರೆ. ಸೊ ಯಾರಿಗಾದರೂ ಅವಶ್ಯಕತೆ ಇದ್ದರೆ ನೀವು ಇದನ್ನು ನೋಡಿಕೊಂಡು ಮಾಡ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.